ನೋಡಪ್ಪ, ಅದು ಯಾವ್ದು ಕೇಳ್ತಾನೆ ಕೊಟ್ಬಿಡು.
ಇರು ಇರು ಕೃಷ್ಣಪ್ಪ, ನಿಮಿಷ ಇರು.
ನೋಡು. ಹ್ಞೂ, ಬರ ಇಲ್ಲಿ ಈ ಕಡೆ.
ದೊಡ್ಡದಾದ್ರೆ, ಚಿಕ್ಕದಾದ್ರೆ
ಹ್ಞೂ ಚಿಕ್ಕದಾದ್ರೆ ఎక్స్చేంజ్ చేసుకుంటా, నీకు కావాలంటే వాళ్ళది ఎక్స్చేంజ్ చేసుకుంటా, ఓకేనా?
ಆ ಕಡೆ ಇದ್ದಾರಾ?
ಖುಷಿಯಾಗಿರ್ಬೇಕು. ಹ್ಞೂ, ಓಕೆ, ಬನ್ನಿ.
ಇನ್ನೂ ಇದೆಯಲ್ಲ ಸರ್ ಈ ಕಡೆ?
ಇಲ್ಲ, ಈ ಕಡೆ ಇಲ್ಲ. ಇನ್ನು ರಘು ನಿನಗೆ ಬೈಕ ಬಂದಲ್ಲ.
ಹ್ಞೂ, ಆಯ್ತು. ಓಕೆ, ಹ್ಞೂ, ಇಲ್ಲಿ ಬನ್ನಿ.
ರಮೇಶ, ಬರ ಈ ಕಡೆ.
ఇక్కడ కోసం చేస్తాము కోసం.
ಇಲ್ಲಿ ಬರ ಇಲ್ಲಿ.
ಇಲ್ಲಿ ಬಿಡಲ್ಲ.
ಈ ಕಡೆ.
ಹಾಂ, ಕೊಡಿ.
ತಗೋಪ್ಪ.
ಇಲ್ಲೇ ಇಲ್ಲೇ ಕೊಟ್ಟು ಚೂರು ಹಿಂದಕ್ಕೆ ಕೂತ್ಕೊಳ್ಳಿ, ಬಾಪೂರೆ ಹಿಂದಕ್ಕೆ ಕೂತ್ಕೊಳ್ಳಿ ಅಷ್ಟೇ.
ಈಸ್ಕೊಳ್ಳಿ ಬಾಪುರ.
ತೊಳಿ, ಇನ್ನೊಂದೆರಡು ಕೊಡು.
ತಗೊಳ್ಳಿ ಯಜಮಾನ್ರೆ.
ಹ್ಞೂ, ಬನ್ನಿ ಸರ್. ಹಾಂ, ತೊಳಿ, ಬನ್ನಿ, ಕೊಡಿ. ಇನ್ಯಾರು? ಓಕೆ,
ನಟರಾಜ್.
ಹಾಕೊಂಬಿಡಿ ಹಬ್ಬಕ್ಕೆ.
ఏం కృష్ణప్ప, సంతోషంగా ఉండవా? పండుగకి ఎంత కొత్త బట్టలు తిన్నా నీకు తెలుస్తా ఉండలేదు. ఏం చేసేది?
ಹಾಕ್ಕೊಂಡಿರಲ್ಲ ಚಿಕ್ಕರೆ.
ಬಂತ.
ಬನ್ನಿ.
ನೀವು ಎಲ್ರಿಗೂ ನಮಸ್ತೆ. ಆ, ಸತ್ಯಸಾಯಿ ವೃದ್ಧಾಶ್ರಮದಿಂದ ನಾನು ಮಾತಾಡ್ತಾ ಇದ್ದೀನಿ. ಇವತ್ತು ಸತ್ಯಸಾಯಿ ವೃದ್ಧಾಶ್ರಮದಲ್ಲಿ ಶ್ರೀರಾಮನವಮಿಯ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ಭಿನ್ನವಾಗಿ ಆಚರಣೆ ಮಾಡ್ತಾ ಇದ್ದೀವಿ. ಏನಂದ್ರೆ ಇವತ್ತು ನಮ್ಮ ಕೋಲಾರ್ ಡಯಟ್ ಅಲ್ವಾ ಸರ್?
ಅಲ್ಲಲ್ಲ, ಇದು ಇರಿ, ಶಿಕ್ಷಕರ ನಿವೃತ್ತಿ ನಿವೃತ್ತಿ ಶಿಕ್ಷಕರ
D D P office. ನೀವು ನಿವೃತ್ತಿ ಶಿಕ್ಷಕರಲ್ಲ, ನಿವೃತ್ತಿ ನೌಕರರು,
ಶಿಕ್ಷಕರಲ್ಲಪ್ಪ, ಆ, ನಿವೃತ್ತಿ ನೌಕರರು, ಶಿಕ್ಷಣ ಇಲಾಖೆ.
ಶಿಕ್ಷಣ ಇಲಾಖೆ, ಕೋಲಾರ.
ಇಲ್ಲಿ ಇವರು ಕೋಲಾರ, ಇವರು ಸುಮಾರು ಜನ ನಿವೃತ್ತಿ ನೌಕರರು. ಕೆಲವರು ಡಯಟ್ ಅಲ್ಲಿ ವರ್ಕ್ ಮಾಡಿದ್ದಾರೆ, ಬಿ ಒ ಆಫೀಸಲ್ಲಿ ವರ್ಕ್ ಮಾಡಿದ್ದಾರೆ, ಕೆಲವರು ಟೀಚರ್ ಆಗಿ ವರ್ಕ್ ಮಾಡಿದ್ದಾರೆ.
ಟೀಚರ್ ಇಲ್ಲ,
ಟೀಚರ್ ಇಲ್ಲ,
ಟೀಚರ್
ಮಿನಿಸ್ಟರ್,
ಓನ್ಲಿ
ಎಲ್ಲ ಮಿನಿಸ್ಟ್ರಿಯಲ್ ಸ್ಟಾಫ್. ಹಾ, ಎಲ್ಲ ಹಾ D D P Managers ಆಗಿ ವರ್ಕ್ ಮಾಡಿದ್ದಾರೆ.
managers.
ಇವರೆಲ್ಲರೂ ಇವತ್ತು ನಮ್ಮ ಸತ್ಯಸಾಯಿ ವೃದ್ಧಾಶ್ರಮಕ್ಕೆ ಬಂದು ಪ್ರತಿಯೊಬ್ಬರಿಗೂ ಸಹ ಮೊನ್ನೆ ಎಲ್ಲ ಆ, ಹೆಂಗಸರಿಗೆಲ್ಲ ಸ್ಯಾರೀಸ್ ಎಲ್ಲ ಕೊಟ್ಟಿದ್ದಾರೆ. ಇವತ್ತು ದಿವಸ ಎಲ್ಲ ಗಂಡಸರು ವೃದ್ಧರಿಗೆಲ್ರಿಗೂ ಏನ್ ಮಾಡಿದ್ದಾರೆ ಅಂತಂದ್ರೆ ಪಂಚೆ ಮತ್ತೆ ಶರ್ಟ್ ಅನ್ನ ತಂದು ಕೊಟ್ಟಿದ್ದಾರೆ. ಖಂಡಿತವಾಗ್ಲೂ ಅವ್ರಿಗೆ ಆರೋಗ್ಯ ಆಯಸ್ಸನ್ನ ಕೊಡ್ಲಿ ಅಂತ ನಾನು ಬೇಡ್ತಾ ಇದ್ದೀನಿ. ಅವ್ರ ಕಡೆಯಿಂದನೇ ಅನಿಸಿಕೆ ಏನು ಅಂತ ಕೇಳ್ಬಿಡೋಣ.
ವೃದ್ಧಾಶ್ರಮಕ್ಕೆ ಫಸ್ಟ್ ನಾವು ಸುರೇಶ್ ಬಾಬು ಅವರು ಕಾಂಟ್ಯಾಕ್ಟ್ನಿಂದ ಬಂದಿದ್ದು. ಇಲ್ಲಿಗೆ ಬಂದು ಮೊನ್ನೆ ಎಲ್ಲ ಹೆಂಗಸ್ರಿಗೆಲ್ಲ ಸೀರೆಗಳೆಲ್ಲ ಕೊಟ್ವಿ. ಆಮೇಲೆ ಇಲ್ಲಿ ಗಂಡಸರು ಕೆಲವು ಜನ ಇದ್ದರು, ಅವ್ರಿಗೆಲ್ಲ ಲುಂಗಿ ಮತ್ತು ಹಬ್ಬದ ದಿವಸ ನಮ್ಮ ಒಂದು ನಿವೃತ್ತಿ ನೌಕರರ ಸಂಘನ
ಹ್ಞೂ
ಗ್ರೂಪ್ ಗ್ರೂಪ್ ಗ್ರೂಪಿಂದ ಎಲ್ಲ ಸೇರಿ ನಾವೊಂದು ಐದು ಜನ ಸೇರಿ ಆ, ಇವರಿಗೆಲ್ಲ ಸಹಾಯ ಮಾಡಬೇಕು ಅಂತ ಅನ್ನಿಸ್ತು.
ಗ್ರೂಪ್ ಸಂಘ ಅಲ್ಲ.
ಇವತ್ತು ಶ್ರೀರಾಮನವಮಿ ಒಳ್ಳೆಯ ದಿನ. ಎಲ್ಲ ಈ ವೃದ್ಧರಿಗೆ ಒಂದು ಶರ್ಟು, ಒಂದು ಪಂಚೆ ಕೊಡಬೇಕು ಅಂತ ಅನಿಸಿಕೆ ಆಯಿತು. ನಾವು ಇಲ್ಲಿ ಬಂದು ಆ, ಅಧ್ಯಕ್ಷರನ್ನ ಭೇಟಿ ಮಾಡಿ ಸುರೇಶ್ ಬಾಬು ಅವರಿಂದ ಅನುಮತಿ ಪಡ್ಕೊಂಡು ಎಲ್ಲ ಈ ವೃದ್ಧರನ್ನೆಲ್ಲ ನೋಡಿ ಇವರಿಗೆಲ್ಲ ಬಟ್ಟೆ ಹಂಚಿದ್ದೀವಿ. ಇನ್ನೂ ಮುಂದೆ ಇದು ಚೆನ್ನಾಗಿ ಇಂಪ್ರೂವ್ ಆಗಬೇಕು. ಈ ವೃದ್ಧಾಶ್ರಮ ಆ, ಬಡ ಸೇವೆ ಮಾಡ್ತಾ ಇದ್ದಾರೆ, ಬಡವರು ಸೇವೆ ಮಾಡ್ತಾ ಇದ್ದಾರೆ. ಇವರು ಇನ್ನೂ ಇದಾಗಲಿ ಅಂತ ಹೇಳ್ಬಿಟ್ಟು, ಒಳ್ಳೇದಾಗಲಿ ಅಂತ ಅನಿಸ್ತಾ ನಾವು ಈ ಒಂದು ಸಹಾಯವನ್ನು ಮಾಡಿದ್ದೇವೆ.
ನಮಸ್ಕಾರ, ಆ, ನನ್ನ ಹೆಸರು ಗಿರೀಶ್ ಅಂತ. ಇವರು ನಾರಾಯಣ ಸ್ವಾಮಿ, ಆ, ಕೃಷ್ಣಪ್ಪ ಮತ್ತು ನಟರಾಜು, ರಮೇಶ್ ಬ ರಮೇಶ್ ಅಂತ. ಇವರೆಲ್ಲ ನಾವು ಎಜುಕೇಷನ್ ಡಿಪಾರ್ಟ್ಮೆಂಟ್ನವರು, ಎಲ್ಲ ರಿಟೈರ್ಡ್ ಆಗಿದ್ದೀವಿ. ನಾವು ಒಂದು ಸರಿ ಯಾವುದೋ ಸರ್ಚ್ ಮಾಡ್ಬೇಕಾದ್ರೆ ಈ ನಮ್ಮ ಸತ್ಯಸಾಯಿ ಸೇವಾಶ್ರಮ ಆ, ಒಂದು ಇದು ಕಾಣಿಸ್ತು. ಸರಿ ಬಂದು ನೋಡಿದ್ವಿ, ತುಂಬ ಚೆನ್ನಾಗಿತ್ತು, ವಾತಾವರಣ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ತುಂಬ ಜನ ವೃದ್ಧರು ಇದ್ದಾರೆ, ಹೆಂಗಸರು ಎಲ್ಲ ಎಂಬತ್ತೈದು ವರ್ಷ ತೊಂಬತ್ತು ವರ್ಷ ಆ, ಆಗಿರುವಂಥವ್ರು ಮತ್ತು ಹೆಲ್ತ್ ಅಪ್ಸ್ ಇದಾಗಿರುವಂಥವ್ರು. ಅವ್ರನ್ನೆಲ್ಲ ತುಂಬ ಚೆನ್ನಾಗಿ ಸುರೇಶ್ ಬಾಬು ಮತ್ತು ಇವರು ನರಸಿಂಹರೆಡ್ಡಿ ಅವರು ಗ್ರೂಪ್ ಎಲ್ಲ ಸೇರಿ ನೋಡ್ಕೋತಾ ಇದ್ದಾರೆ. ನಾವು ಏನಾದರೂ ಒಂದು ಸಣ್ಣದಾಗಿ ಅವ್ರಿಗೆ ಇದೇನಾದರೂ ಮಾಡೋಣ ಅಂತ ಸಹಾಯ ಅಂದರೆ ಏನೋ ಒಂದು ಚೂರು ಇದು ಮಾಡೋಣ ಅನಿಸ್ತು.
ಸಹಾಯ ಮಾಡಬೇಕು.
ಅವತ್ತು ಸಡನ್ನಾಗಿ ಬಂದ್ಬಿಟ್ಟು ಒಂದಿಷ್ಟು ಆ, ಯುಗಾದಿ ಹಬ್ಬದ ದಿವಸ ಬಂದು ಒಂದಿಷ್ಟು ಸೀರೆ ತಂದು ಕೊಟ್ವಿ. ಅದು ನಮಗೆ ಸಮಾಧಾನ ಆಗಲಿಲ್ಲ. ಯಾಕಂದರೆ ಇಲ್ಲಿ ಗಂಡಸರುಗಳು ಇದ್ದರು, ಜೆಂಟ್ಸು, ಅವ್ರಿಗೂ ಏನಾದರೂ ಕೊಡಬೇಕು ಅನಿಸ್ತು. ಅದಕ್ಕೊಂದು ಅಕೇಶನ್ ಬರಬೇಕಲ್ಲ, ಅದಕ್ಕೆ ಶ್ರೀರಾಮನವಮಿ ದಿವಸ ಆದರೆ ಓಕೆ ಅಂತಂದ್ಬಿಟ್ಟು ನಾವೆಲ್ಲ ಮಾತಾಡಿಕೊಂಡು ಒಂದಿಷ್ಟು ಫ್ರೂಟ್ಸು, ಮಜ್ಜಿಗೆ ಪಾ ಇದೆಲ್ಲ ಮಾಡಿಕೊಂಡು, ಜೊತೆಗೆ ಇದನ್ನು ಬಟ್ಟೆಗಳು ಒಂದಿಷ್ಟು ಇದು ಮಾಡ್ಕೊಂಬಂದ್ವಿ, ಒಂದು ಶರ್ಟು, ಪಂಚೆ ಅಂಥವು. ಇವಾಗ ಇಲ್ಲಿ ಎಲ್ಲ ಒಂದು ಮೂವತ್ತು ಜನ ಏನೋ ಇದ್ದಾರೆ, ಅವ್ರಿಗೆಲ್ಲ ಕೊಡೋದಕ್ಕೆ ನಮಗೆ ಸಂತೋಷವಾಗಿದೆ. ಈ ಒಂದು ಇದು ಆ, ವೃದ್ಧಾಶ್ರಮ ಮತ್ತು ಇದು ಏನು ಎಜುಕೇಷನ್ ಇದು ಏನು ಮಾಡ್ತಿದ್ದಾರೆ, ಇದೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಮಾಡ್ತಾ ಇದ್ದಾರೆ. ಇದು ಮುಂದುವರಿಯಲಿ, ಚೆನ್ನಾಗಾಗಲಿ, ಒಳ್ಳೆಯದಾಗಲಿ. ಮತ್ತು ಎಲ್ಲ ವೃದ್ಧರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ದೇವರು ಕಾಪಾಡಲಿ. ಅವ್ರನ್ನ ಹಿಂಗೆ ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ಇವ್ರಿಗೆ ಸುರೇಶ್ ಬಾಬು ಅವರಿಗೆ ತುಂಬ ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ನನ್ನ ಎರಡು ಮಾತುಗಳನ್ನ.